ಮತ್ತೆ ಲೋಕ್ ಲೋಕ್ ಶಕ್ತಿ ಪಾರ್ಟಿಯಿಂದ ಗ್ರೂಪ್ ಮಟ್ಟದಲ್ಲಿ ನಿನ್ನೆಯಿಂದ ಬಹಳ ಎಫರ್ಟ್ ಹಾಕಿ ಬಹಳ ಶ್ರಮದಿಂದ ಎಲ್ಲ ವಿದ್ಯಾರ್ಥಿಗಳು ಕೂಡಿಸಿ ತಮ್ಮ ಅಧ್ಯಕ್ಷತೆಯಲ್ಲಿ, ತಮ್ಮ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಒಂದು ಪ್ರತಿಭಟನೆ ಒಳ್ಳೆ ಉದ್ದೇಶದಿಂದ ಹಮ್ಮಿಕೊಂಡಿದ್ದೀರಾ. ನಿನ್ನೆಯಿಂದ ಏನೇನ್ ಬೆಳವಣಿಗೆ ಆಗಿದೆ ಹೇಳಿ ಸರ್.
ನಿನ್ನೆ ಮೊದಲನೇ ದಿನ ನಾವು ಅಹೋರಾತ್ರಿ ಧರಣಿಯನ್ನು ಆರಂಭಿಸಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ನಾವು ನಿರಂತರವಾಗಿ ರಾತ್ರಿ ಕೂಡ ಇಲ್ಲೇ ಇದ್ವಿ, ವಾಸವಾಗಿದ್ವಿ. ಬೆಳಿಗ್ಗೆ ಮತ್ತೆ ನಮ್ಮ ಹೋರಾಟವನ್ನು ಆರಂಭಿಸಿದ್ವಿ. ಇದುವರೆಗೂ ಸರ್ಕಾರದಿಂದ ಯಾವುದೇ ರೀತಿಯ ಸಕಾರಾತ್ಮಕ ಪ್ರತಿಕ್ರಿಯೆ ಬಂದಿಲ್ಲ. ಬಹಳಷ್ಟು ಜನ ಬಂದು ಹೋದ್ರು ವಿನಃ ಯಾರಿಂದಲೂ ಯಾವುದೇ ಒಂದು ಆ, ನಮ್ಗೆ ಭರವಸೆ ಸಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಹೋರಾಟ ಏನಿದೆ ಅದು ಮುಂದುವರಿತದೆ. ಎಲ್ಲಿವರೆಗೂ ನಮ್ಗೆ ನ್ಯಾಯ ಸಿಗಲ್ವೋ ನಮ್ಮ ಹೋರಾಟ ಅಂತೂ ನಿರಂತರವಾಗಿ ಇರ್ತದೆ.
ಸರ್, ನಿನ್ನೆಗಿನ್ನ ಇವತ್ತು ಬಹಳಷ್ಟು ವಿದ್ಯಾರ್ಥಿಗಳು, ನಿಮ್ಮ ಸ್ನೇಹಿತರು, ನಿಮ್ಮ ಬಳಗ ಎಲ್ಲ ಬಂದಿದ್ದಾರೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನಿನ್ನೆ ದಿನ ಏನಾಗಿತ್ತಂದ್ರೆ, ಯಾಕ್- ನಿಜವಾಗ್ಲೂ ಹೇಳ್ಬೇಕಂದ್ರೆ, ನೈಜವಾಗಿ ಹೇಳ್ಬೇಕಂದ್ರೆ, ನಿನ್ನೆ ದಿನ ಮಾಕ್ ಟೆಸ್ಟ್ ಇತ್ತು. ಕೆ ಎ ಎಸ್ ಪರೀಕ್ಷೆ ಬರೆಯುವಂತ ವಿದ್ಯಾರ್ಥಿಗಳಿಗೆ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆ ಬರೆಯುವಂತ ವಿದ್ಯಾರ್ಥಿಗಳಿಗೆ ಮಾಕ್ ಟೆಸ್ಟ್ ಇದ್ರಿಂದ ಬಹಳಷ್ಟು ಜನ ವಿದ್ಯಾರ್ಥಿಗಳು ಇವತ್ತು ಬರಕ್ಕಾಗ್ಲಿಲ್ಲ. ಸೊ ಹೀಗಾಗಿ ಇವತ್ತಿನಿಂದ ವಿದ್ಯಾರ್ಥಿಗಳು ಬರಕ್ ಶುರು ಮಾಡಿದ್ದಾರೆ. ಇನ್ನು ಮ- ಹೋಗ್ತಾ ಹೋಗ್ತಾ ಇನ್ನು ದೊಡ್ಡ ಮಟ್ಟದಲ್ಲಿ ವಿದ್ಯಾರ್ಥಿಗಳು ನಮ್ಮೊಂದಿಗೆ ಬರ್ತಾರೆ ಅನ್ನೋ ಒಂದು ವಿಶ್ವಾಸ ನಮ್ಗಿದೆ.
ಸರ್, ನಿನ್ನೆಯಿಂದ ಅಹೋರಾತ್ರಿ ಧರಣಿ, ಇವತ್ತು ಬಹಳ ಉಪವಾಸ ಸತ್ಯಾಗ್ರಹ ಒಂದು ಒಳ್ಳೆ ಉದ್ದೇಶದಿಂದ ಕೂತಿದ್ದೀರಾ. ಈ ಒಂದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಮ್ಮ ಹತ್ರ ಬಂದು ಏನಾದ್ರೂ ಮನವಿ ಪತ್ರ ತಗೊಂಡು ನಿಮ್ಗೆ ಏನಾದ್ರೂ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಸರ್? ಈ ವಿದ್ಯಾರ್ಥಿಗಳಿಗೋಸ್ಕರ, ನಿಮ್ಗೋಸ್ಕರ ಏನಾದ್ರು ರೆಸ್ಪಾನ್ಸ್ ಸರ್?
ವಿದ್ಯಾರ್ಥಿಗಳು ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಸರ್ಕಾರದಿಂದ ನಮ್ಗೆ ಇನ್ನೂ ನಕಾರಾತ್ಮಕವಾಗಿ ಇದೆ. ಸರ್ಕಾರ ಸರ್ಕಾರದಿಂದಾಗ್ಲಿ, ಕೆ ಪಿ ಎಸ್ ಸಿ ಅಧಿಕಾರಿಗಳಿಂದಾಗ್ಲಿ, ಯಾರಿಂದಲೂ ಕೂಡ ಒಂದು ಬೇಡಿಕೆ ಈಡೇರಿಸ್ತಕ್ಕಂಥ ಭರವಸೆ ಕಾಣ್ತಾ ಇಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರ ಆಗ್ತಿದ್ದಂಗೆ ಅದಕ್ಕೆ ಅವರು ಭರವಸೆ ಕೊಡಬೇಕು, ಅಧಿಸೂಚನೆ ರದ್ದುಪಡಿಸ್ಬೇಕಂತ ನಮ್ಮ ಬೇಡಿಕೆ ಇದೆ, ಅದು ಈಡೇರಿಸಲೇಬೇಕಾಗ್ತದೆ.
ಸರ್, ನಾವು ಮಾಧ್ಯಮ ಏನ್ ಹೇಳೋದಕ್ಕೆ ಇಷ್ಟಪಡ್ತೀವಿ, ತಾವು ಹಿರಿಯರಿದ್ದೀರಾ, ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ. ತಾವು ನಾವು ಮುಖ ಮುಖಂಡರು, ನೀವೊಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಕೂತು ಚರ್ಚೆ ಮಾಡಿ ಒಂದು ಲಕ್ಷಾಂತರ ಜನ ಮಕ್ಕಳಿಗೆ ಒಂದು ಯೂಸ್ಫುಲ್ ಆಗೋ ತರ ಏನಾದ್ರು ಚರ್ಚೆ ಮಾಡಿ ಈ ಸಮಸ್ಯೆನ ಬಗೆಹರಿಸ್ಬೋದು, ಅದ್ರ ಬಗ್ಗೆ ತಾವು ಹೇಳಿ ಸರ್.
ಇನ್ನು ಎರಡು ಮೂರು ದಿವಸದಲ್ಲಿ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ದೇವೇಂದ್ರ ಸಿಂಗ್ ಬಘೇಲ್, ಮಾಜಿ ಲೋಕಸಭಾ ಸದಸ್ಯರು, ಅವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಅವರು ಮುಖ್ಯಮಂತ್ರಿ ಜೊತೆಗೆ ಅವರು ನಾನು ಕೂಡ ನೇರವಾಗಿ ಒಂದು ಅಪಾಯಿಂಟ್ಮೆಂಟ್ ಪಡೆದು ಅವ್ರನ್ನ ಭೇಟಿಯಾಗಿ ಅವರೊಂದಿಗೆ ಮುಖತ ಮಾತುಕತೆ ಮಾಡಿಬಿಟ್ಟು ಏನೇನ್ ಸಮಸ್ಯೆ ಆಯ್ತು, ಅದರಲ್ಲಿ ವಿಶೇಷ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಯಾವ ಮಟ್ಟದ ಸಮಸ್ಯೆ ಆಗಿದೆ, ಮತ್ತೆ ಆ ಪರೀಕ್ಷೆ ಬರೆಯೋದ್ರಿಂದ ಎಷ್ಟು ಜನ ವಿದ್ಯಾರ್ಥಿಗಳು ಅವಕಾಶ ವಂಚಿತರಾಗಿದ್ದಾರೆ, ಅದೆಲ್ಲವನ್ನು ಸರಿಪಡಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಮುಖತಃ ಭೇಟಿಯಾಗಿ ನಮ್ಮ ಮನವಿಯನ್ನು ಸಲ್ಲಿಸ್ತೀವಿ.
ಸರ್, ಇದು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷನೇ ಅಂತಲ್ಲ ಸರ್, ಯಾವುದೇ ಒಂದು ಆಡಳಿತ ಪಕ್ಷ ಬಂದ್ರು ಎಲ್ಲೋ ಒಂದು ಕಡೆ ವ್ಯಾಮೋಹ ಬಂದು ಬೇರೆ ಭಾಷೆ ಒಂದು ಆಂಗ್ಲ ಮಾಧ್ಯಮಕ್ಕೆ ಎಲ್ಲೋ ಹೋಗ್ತಾ ಇದೆ ಏನೋ ಅನ್ಸ್ತಾ ಇದೆ, ಕನ್ನಡ ಮಾಧ್ಯಮಕ್ಕೆ ಏನೋ ಸ್ವಲ್ಪ ತಿರಸ್ಕಾರ ಕಾಣಿಸ್ತಾ ಇದೆ ಏನೋ ಅಂತ ಒಂದು ಕ್ವಶನ್ ಮಾಡ್ತಾರೆ ಸರ್. ಅದ್ರ ಬಗ್ಗೆ ತಾವು ಹಿರಿಯರು ಹೇಳಿ ಸರ್.
ನೋಡಿ, ಮುಂಚೆಯಿಂದನೂ ಯಾವ ಸರ್ಕಾರಗಳು ಕೂಡ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗಾಗ್ಲಿ ಕನ್ನಡ ಶಾಲೆಗಳಿಗಾಗ್ಲಿ ಏನನ್ನೂ ಮಾಡಿಲ್ಲ. ಆದಷ್ಟು ಕನ್ನಡ ಶಾಲೆಗಳನ್ನ ಮುಚ್ತಾ ಬರ್ತಾ ಇದ್ದಾರೆ. ಅದ್ರ ವಿರುದ್ಧ ನಮ್ಮ ಪಕ್ಷದ ವತಿಯಿಂದ ಒಂದು ಬೃಹತ್ ಹೋರಾಟವನ್ನು ಮಾಡ್ತೀವಿ. ಆದ್ರೆ ವಿಶೇಷವಾಗಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ನಂಬ್ಕೊಂಡಿರೋದು ಸರ್ಕಾರಿ ಕೆಲಸಗಳನ್ನ. ಆ ಸರ್ಕಾರಿ ಕೆಲಸಗಳನ್ನ ದೊಡ್ಡ ಸಂಖ್ಯೆಯಲ್ಲಿ ನಂಬ್ಕೊಂಡಿರೋದು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು.
ಆ, ಸರ್, ಇನ್ನೊಂದು ಮತ್ತೊಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಆ, ಈ ಒಂದು ಉತ್ತಮ ಸ್ಪಂದನೆ ಸಿಗುತ್ತೆ ಅನ್ಕೊಂಡಿದ್ರೆ ಇಲ್ಲ ಅಂದ್ರೆ ತುಂಬಾ ಡಿಲೇ ಆಗುತ್ತೆ ಅನ್ಕೊ ಹೇ- ಹೇಗೆ ಸರ್ ಇದು?
ನೋಡಿ, ಪ್ರಜಾಪ್ರಭುತ್ವದಲ್ಲಿ ನಾವು ಹೋರಾಟದ ಅಖಾಡಕ್ಕೆ ಇಳಿದಿದ್ದೀವಿ. ಸ್ವಲ್ಪ ತಡ ಆದ್ರೂ ಕೂಡ ನಮ್ಗೆ ನ್ಯಾಯ ಸಿಗ್ತದೆ ಅನ್ನೋ ವಿಶ್ವಾಸ ಇದೆ. ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತೀವಿ. ಅವರೇ ನಮ್ಮನ್ನ ತಮ್ಮ ಪ್ರತಿನಿಧಿಗಳನ್ನ ನಮ್ಮಲ್ಲಿ ಕಳಿಸ್ತಾರೆ. ಅವರೊಂದಿಗೆ ಹೋಗ್ಬಿಟ್ಟು ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀವಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಭ್ರಷ್ಟ ಕೆಪಿಎಸ್ಸಿಗೆ, ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ! ಭ್ರಷ್ಟ ಶಿವಶಂಕರಪ್ಪನಿಗೆ, ಲೂಟಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ! ಕೆಪಿಎಸ್ಸಿಗೆ
ಬೇಕೇ ಬೇಕು.
ಲೂಟಿ ಮಾಡುತ್ತಿರುವ ಕೆಪಿಎಸ್ಸಿಗೆ ಮರುಪರೀಕ್ಷೆ, ಕೆಎಎಸ್ ಮರುಪರೀಕ್ಷೆ, ವಯೋಮಿತಿ ಸಡಲಿಕೆ, ವಯೋಮಿತಿ ಸಡಲಿಕೆ! ಭ್ರಷ್ಟ ಕೆಪಿಎಸ್ಸಿ ತೊಲಗಲೇಬೇಕು, ಭ್ರಷ್ಟ ಕೆಪಿಎಸ್ಸಿ ಮುಚ್ಚಲೇಬೇಕು.